ಕೈಲಿ ಏನ್ ಇಟ್ಕೊಂಡಿದ್ದೀರಾ ಇದು?
ಇದು ಉಗಣೆಕಾಯಿ ಅಂತ ದೀಪಾವಳಿಲಿ ಇದು ಬರುತ್ತೆ ನೋಡಿ, ಬಲೀಂದ್ರನಿಗೆ ಹಾರ ಮಾಡ್ತೀವಿ ಇದನ್ನ.
ಹಾ ಹಾ ಸೊ ಇದು ಏನ್ ವಿಶೇಷ? ಎಲ್ಲರೂ ಮಾಡ್ತಾರಲ್ಲ.
ವಿಶೇಷ ನೋಡಿ, ಎಲ್ಲರೂ ಇದು ಮಲೆನಾಡಲ್ಲಿ ಇರೋಂಥದ್ದು.
ಹಾ
ಈ ತರ ಕಾಯಿನ ಅಂದ್ರೆ ಇದೊಂದು ಕಲೆ.
ಹಾ
ಇದು ಈ ತರ ಬಳ್ಳಿ ನೋಡಿ ಇಲ್ಲಿದೆ, ಹಾ ಇದ್ರಲ್ಲಿದೆ.
ಓ, ಇಲ್ಲಿದೆ ಬಲ್ಲಿ. ಹಾ, ಇದರಿಂದ ಮಾಡೋದು. ಹಾ ಹ್ಮ್ ಹಾ ಹಾ
ಹಾ ಇದು ಉಗಣೆಕಾಯಿ ಬಳ್ಳಿ. ಇದನ್ನ ಹಂಡೆಗೂ ಸುತ್ತಾರೆ ಆ ನರಕ ಚತುರ್ದಶಿ ದಿನ. ಅದ್ರ ಕಾಯಿ ಈ ತರ ಹಿಂಗಿರುತ್ತೆ ಗೊಂಚಲು.
ಹಾ
ಇದನ್ನ ತಗೊಂಡ್ ಬಂದು ಇದನ್ನ ಹೀಗ್ ಬಿಡಿಸಿ ಇದ್ರದ್ದು ಈ ಮುಗುಟು ಹಿಂಗ್ ತೆಗೆದು ಸೂಜಿಲ್ ಸುರಿಯೋದು.
ಹ್ಮ್ ಹ್ಮ್ ಹಾ
ಇದನ್ನ ಸುರಿದು ಈ ತರ ಹಾರ ಮಾಡ್ತಾರೆ.
ಹಾ
ಇದನ್ನ ಗಾ ಎಲ್ಲ ಗಾಡಿ ಪೂಜೆಗೆ ಹಾಕ್ತಾರೆ, ಬಲೀಂದ್ರಂಗ್ ಹಾಕ್ತಾರೆ, ಗೋವಿಗಳಿಗೆ ಹಾಕ್ತಾರೆ.
ಹಾ
ಇದು ಈ ತರ ಸುರಿದು, ನಾವೆಲ್ಲ ಸಣ್ಣಕ್ಕಿರುವಾಗ ಸುರಿದು ಸುರಿದು ಸಣ್ಣ ಹಿಂಗ್ ಗೆಜ್ಜೆ ತರ ಎಲ್ಲ ಮಾಡ್ತಿದ್ವಿ ಕರುಗಳಿಗೆ.
ಹ್ಮ್ ಕರುಗಳಿಗೆ. ಹಾ
ಆಮೇಲೆ ಹೊಟ್ಟೆ ಕಟ್ಟೋದು, ತಲೆಗೆ ಹಿಂಗ್ ಕಟ್ಟೋದು, ಕೋಡಿಗ್ ಹಾಕಿ ಹಿಂಗ್ ಕಟ್ಟೋದು, ಅಂದ್ರೆ ಒಟ್ಟು ಶೃಂಗಾರ ಮಾಡೋದು ಇದನ್ನ.
ಹ್ಮ್ ಸೊ ಇದೇ ಟೈಮಿಗೆ ಇದು ಬ- ಬರೋದಲ್ಲ ಇದು?
ಹೌದು, ಇದು ಈ ಟೈಮಿಗೆ ಮಾತ್ರ ಬರೋದು.
ಹ್ಮ್
ಇದು ಒಂಥರ ಪರ್ಪಲ್ ಹೂ ಬರುತ್ತೆ, ಆಮೇಲೆ ಈ ತರ ಕಾಯಿ ಆಗತ್ತೆ.
ಹಾ
ಇದ್ ನೋಡಿ, ಅದು ಪ್ರಕೃತಿದತ್ತವಾಗಿ ಹ್ಮ್ ಆಯಾ ಟೈಮಿಗೆ ಅವು ಅದ್ ಬಂದೇ ಬರುತ್ತೆ.
ಹ್ಮ್ ಹ್ಮ್
ನೀವು ಎಷ್ಟ್ ಮಳೆ ಇರ್ಲಿ ಏನೇ ಇರ್ಲಿ, ಆ ಭೂಮಿ ಹುಣ್ಣಿಮೆ ಹೊತ್ತಿಗೆ ಅದು ಹೂವು ಆಗ ಟೈಮ್.
ಹ್ಮ್ ಹಾ
ಆಮೇಲೆ ಹದಿನೈದು ದಿನಕ್ಕೆ ನೋಡಿ ಕಾಯಿ ಆಗ್ಬಿಡುತ್ತದು.
ಓ ಬಟ್ ದೀಪಾವಳಿಗೆ ಇದೊಂದು ವಿಶೇಷ ನಮ್ದು ಮಲೆನಾಡಲ್ಲಿ.
ಅಷ್ಟು ಅದ್ಭುತ. ಹೌದೌದು. ಇದನ್ನ ಆಮೇಲೆ ಬಲೀಂದ್ರಂಗೆ ಏರ್ಸಿದ್ದನ್ನ ತಗೊಂಬಂದ್ ಇದೆಲ್ಲ ಏನ್ ಮಾಡ್ತೀವಿ, ದನಕ್ ಹಾಕಿದನ್ನೆಲ್ಲ ಕಿತ್ಕೊಂಡ್ ಬರ್ತಿದ್ವಿ ನಾವು ಸಣ್ಣಕ್ಕಿರ್ತಾ.
ಹ್ಮ್ ಹಾ
ಕಿತ್ಕೊಂಬಂದ್ ಇದು ದನ, ಇದು ಅಂದ್ರೆ ಬಲೀಂದ್ರಂಗ್ ಹಾಕಿದ್ದಾಗಿದ್ರೆ ಗೋವಿಗೆ ಹಾಕಿದ್ದು ಅದನ್ನ ಸಿಕ್ಕಿದ್ರೆ ತಗೊಂಬಂದು ಮತ್ತೆ ನಮ್ ಗಾಡಿಗೆ ಹಾಕೋದು, ಇಲ್ಲಾಂದ್ರೆ ಮನೆ ಬಾಗ್ಲಿಗೆ ಹಾಕೋದು, ಈ ತರ ಎಲ್ಲ ಮಾಡ್ತಿದ್ರು.
ಹ್ಮ್
ಇದೆಷ್ಟ್ ನೋಡಿ ಎಷ್ಟ್ ಚೆನ್ನಾಗಿದೆ ಪ್ರಕೃತಿ ದತ್ತವಾಗಿ. ಹಿಂದೆ ಮಕ್ಳಿಗೆಲ್ಲ ಇದೇ ಕೆಲ್ಸ, ಸ್ಕೂಲಿಗೆ ಹೋಗ್ ಬಂದವರಿಗೆ ಉಗಣೆಕಾಯಿ ಇದನ್ನ ತಂದು ಮರಳಲ್ಲಿ ನೀರ್ ಹಾಕಿ ಇಡ್ತಿದ್ವಿ ಹಾಳಾಗ್ದಿದ್ದಂಗೆ.
ಇದೇ ಮಾಡ್ತಾ ಇದ್ರು
ಅಂದ್ರೆ ಕಾಂಪಿಟೇಷನ್ ಇರ್ತಿತ್ತು ಎಲ್ಲರಿಗೂ, ಮಕ್ಳಿಗೆ ಅವ್ರ ಮನೆಯವ್ರು ಕೊಯ್ತಾರೆ, ನಾವ್ ಕೊಯ್ಬೇಕು ಬೇಗ ಅಂತ ಹೇಳಿ ಎಲ್ಲ ಕೊಯ್ಕೊಂಬ ಕೊಯ್ಕೊಂಬಂದ್ ಹದಿನೈದು ದಿವಸ ಒಂದ್ ತಿಂಗಳು ಮುಂಚೆ ತಂದು ಮರಳಲ್ಲಿ ಹಾಕಿಡ್ತಿದ್.
ಕಾಂಪಿಟೇಷನ್ಗೆ. ಹಾ ಹ್ಮ್
ಮರಳಲ್ಲಿ ಹಾಕಿಟ್ರೆ ಹಾಳಾಗಲ್ಲ.
ಹಾಳಾಗಲ್ಲ. ಹಾ ಹಾ
ಆಮೇಲೆ ಇದು ನೀವ್ ಹಿಂಗೆ ಇಟ್ರುನು ಇದು ವರ್ಷಗಟ್ಲೆ ನೀವು ಇದೇನು ಆಗಲ್ಲ, ಒಣಗಿ ತುಂಬಾ ಚೆನ್ನಾಗಿರುತ್ತೆ. ರುದ್ರಾಕ್ಷಿ ತರ ಕಲರ್ ಬರುತ್ತೆ ಒಣಗಿದ್ಮೇಲೆ.
ಮಡಗಿದ್ಮೇಲೆ.